ನಮಸ್ಕಾರ. ಕನ್ನಡದಲ್ಲಿ ಮಕ್ಕಳ ಸಿನಿಮಾಗಳು ಬಂದಿವೆ, ಆದರೆ ತುಂಬ ಅಂತ ಹೇಳಲಿಕ್ಕೆ ಆಗಲ್ಲ, ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ರಜೆ ದಿನಗಳಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಅಥವಾ ಕನ್ನಡ ಸಿನಿಮಾಗಳು ಬಂದರೆ, ಅದು ಮಕ್ಕಳ ಸಿನಿಮಾಗಳು ಬಂದರೆ ತುಂಬ ಖುಷಿಯಾಗುವಂಥ ವಿಚಾರ. ಸೀಸದ ಕಡ್ಡಿ ಅಥವಾ ಸೀಸ ಕಡ್ಡಿ ಈ ಒಂದು ಚಿತ್ರ ಈಗ ಬರ್ತಾ ಇದೆ. ಈ ಚಿತ್ರದಲ್ಲಿ ಒಂದಲ್ಲ ಐದು ಕತೆಗಳಿದೆ. ಐದು ಕತೆಗೆ ಇಂಟರ್ ಕನೆಕ್ಟ್ ಇದೆ, ಅಂದರೆ ಎಲ್ಲ ಕತೆಗಳು ಒಂದೇ ಬಿಂದುವಿಗೆ ಕನೆಕ್ಟ್ ಆಗಿರುವಂಥದ್ದು. ಈ ಒಂದು ಚಿತ್ರದಲ್ಲಿ ಒಂದು ವಿಶೇಷವಾದ ವಿಚಾರ ಏನು ಅಂತಂದರೆ, ಸೀಸದ ಕಡ್ಡಿ, ಎರೇಸರ್ ಹಾಗೂ ಲೆಡ್ ಯಾವ ಥರ ಇರುತ್ತೆ ಆ ಥರ ಪಾತ್ರಗಳನ್ನು ಇಲ್ಲಿ ಸೃಷ್ಟಿ ಮಾಡಿರುವಂಥದ್ದು ತುಂಬ ವಿಶೇಷವಾಗಿ ನಮಗೆ ಕಾಣುತ್ತೆ. ಸೊ ಈ ಚಿತ್ರಕ್ಕೆ ಒಂದು ವಿಶೇಷವಾದ ಒಂದು ಸೆಳೆತ ಕೂಡ ಇದೆ. ಕಾರಣ, ಈ ಸಿನಿಮಾದಲ್ಲಿ ಮಕ್ಕಳಿದ್ದಾರೆ, ಮಕ್ಕಳ ಜೊತೆಗೆ ದೊಡ್ಡವರ ಕಥೆನೂ ಕೂಡ ಇದೆ. ಹಾಗಾಗಿ ಮಕ್ಕಳು ಮತ್ತು ದೊಡ್ಡವರು ಇಬ್ಬರು ಒಟ್ಟಿಗೆ ಕೂತು ನೋಡುವಂಥ ಒಂದು ಸಿನಿಮಾ. ಅದು ರಜಾ ದಿನಗಳಲ್ಲಿ ಅಥವಾ ರಜೆ ಬರುವಂಥ ಸಂದರ್ಭದಲ್ಲಿ ಈ ಒಂದು ಚಿತ್ರ ರಿಲೀಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರುವಂಥದ್ದು. ಅದು ಮೇ ಕೊನೆಯ ದಿನಗಳಲ್ಲಿ ಅಥವಾ ಕೊನೆಯಲ್ಲಿ ಈ ಚಿತ್ರವನ್ನು ರಿಲೀಸ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿರುವಂಥದ್ದು. ತುಂಬ ವಿಶೇಷವಾಗಿ ಗಮನ ಸೆಳೆಯುವಂಥ ವಿಚಾರ. ಆದರೆ ಮತ್ತೊಂದು ಏನಪ್ಪ ಅಂತಂದರೆ, ಇದು ಯಾವುದೇ ಒಂದು ಫಾರ್ಮುಲಾ ಏನಿರುತ್ತಲ್ವ, ಮಕ್ಕಳ ಸಿನಿಮಾ ಹೀಗೆ ಇರಬೇಕು ಅಂತ, ಆ ಫಾರ್ಮುಲಾವನ್ನು ಫಾಲೋ ಮಾಡದೆ ಅದನ್ನು ದಾಟಿ ಅದನ್ನು ಬ್ರೇಕ್ ಮಾಡಿ ಮಾಡಿರುವಂಥ ಸಿನಿಮಾ. ಈ ಚಿತ್ರದ ಇತರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಹೋದರೆ, ಕೆ ಸಿ ಬಾಲ್ ಸಾಗರ್ ಅವರ ಸಂಗೀತ ಈ ಚಿತ್ರಕ್ಕಿದೆ. ಇನ್ನು ಚಿತ್ರದ ನಿರ್ದೇಶಕರು ನಿರ್ದೇಶಕರ ಹೆಸರು ರತನ್ ಗಂಗಾಧರ್. ಸೊ ಇವರು ಒಂದು ಒಳ್ಳೆಯ ಸಿನಿಮಾನ ಮಕ್ಕಳಿಗೋಸ್ಕರ ಕೊಡ್ತಾ ಇದ್ದಾರೆ. ಈಗಾಗಲೇ ಈ ಸಿನಿಮಾ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಸಾಕಷ್ಟು ಸದ್ದು ಮಾಡಿರುವಂಥದ್ದು. ಹಾಗೆಯೇ ನೋಯ್ಡಾ ಚಿತ್ರೋತ್ಸವದಲ್ಲೂ ಕೂಡ ಪ್ರದರ್ಶನ ಕಂಡು ಒಳ್ಳೆಯ ವಿಮರ್ಶೆಯನ್ನು ಪಡೆದು ನಿರ್ದೇಶಕರ ವಿಭಾಗದಲ್ಲಿ, ಅದು ಅತ್ಯುತ್ತಮ ನಿರ್ದೇಶಕರ ವಿಭಾಗದಲ್ಲಿ ಪ್ರಶಸ್ತಿ ಕೂಡ ಬಾಚಿಕೊಂಡಿರುವಂಥದ್ದು. ವಿಶೇಷವಾಗಿ ಇಲ್ಲಿ ಬೇರೆ ಥರದ ಸೌಂಡನ್ನು ಪ್ರಯೋಗ ಮಾಡಿಲ್ಲ, ಲೈವ್ ಸೌಂಡ್ ರೆಕಾರ್ಡಿಂಗ್ ಮಾಡಿರುವಂಥದ್ದು ಈ ಚಿತ್ರದ ಮತ್ತೊಂದು ಏನಪ್ಪ ಅಂದರೆ ವಿಶೇಷ ಅಂತ ಹೇಳ್ಬೋದು. ಕನ್ನಡದಲ್ಲಿ ಬರ್ತಿರುವಂಥ ಸೀಸ ಕಡ್ಡಿ ಅಥವಾ ಸೀಸ ಕಡ್ಡಿ ಅಂತ ಏನು ಹೇಳ್ತೀವಿ ನಾವು ಮಾ ಆಡೋ ಭಾಷೆಯಲ್ಲಿ, ಸೊ ಆ ಥರದ ಒಂದು ಟೈಟಲ್, ವಿಶೇಷವಾದ ಟೈಟಲ್ ಸೀಸ ಕಡ್ಡಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ವಿಶೇಷ ಕಥಾಹಂದರವಿರುವಂಥ ಮಕ್ಕಳ ಸಿನಿಮಾ ಇದು. ಈಗ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ನಾನು ಕೊಟ್ಟಿರುವಂಥದ್ದು ಅಧಿಕೃತ ಮಾಹಿತಿ, ಹಾಗೆ ಅಧಿಕೃತವಾಗಿ ಸಿನಿಮಾ ತಂಡವೇ ಹಂಚಿಕೊಂಡಂಥ ಫೋಟೋಗಳು. ಒಟ್ಟಾರೆ ಈ ಸಿನಿಮಾ ಬಂದಾಗ ವಿಮರ್ಶೆ ಮಾಡ್ತೀನಿ, ನೋಡ್ತೀನಿ, ನೋಡಿ ವಿಮರ್ಶೆ ಮಾಡಿ ನಿಮ್ಮ ಜೊತೆಗೆ ಆ ವಿಮರ್ಶೆಯನ್ನು ಹಂಚ್ಕೋತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.